Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮಳೆ ನಿಂತರೂ ಮಳೆ ಹನಿ ನಿಂತಿಲ್ಲ ಅಂತೇಳಿ ಮುಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಏನು ದಾಖಲೆಗಳಿದಾವೆ, ಆ ದಾಖಲೆಗಳ ವಿಚಾರದಲ್ಲಿ ನಕಲಿ ಸಹಿಗಳನ್ನ ಮಾಡಲಾಗಿದೆ ಅಂತೇಳಿ ದೂರುದಾರ Snehamayi Krishna ಗಂಭೀರ ಆರೋಪ ಮಾಡಿದ್ದಾರೆ. ಏನಿದು ನಕಲಿ ಸಹಿಯ ದಾಖಲೆ? ಈ ಬಗ್ಗೆ ಮಾತಾಡಲಿಕ್ಕೆ ದೂರುದಾರ Snehamayi Krishna ನಮ್ಮ ಜೊತೆಗಿದ್ದಾರೆ. ಸರ್, ತಾವು ಒಂದು ಗಂಭೀರ ಆರೋಪವನ್ನು ಮಾಡ್ತಾ ಇದ್ದೀರಾ. ಈ ಒಂದು ಪ್ರಕರಣ ಏನು ಜಮೀನು ಖರೀದಿ ಇರ್ಬೋದು ಅಥವಾ ಡಿ ನೋಟಿಫಿಕೇಶನ್, ನೋಟಿಫಿಕೇಶನ್, ಇದರಲ್ಲಿ ಆ ಒಂದು ಏನು ಹಿಂಬರಹವನ್ನು ದೇವರಾಜು ಅವರು ಪಡ್ಕೋತಾರೆ, ಭೂಮಾಲೀಕ. ಆ ಹಿಂಬರಹಕ್ಕೆ ಅರ್ಜಿಗೆ ಸಹಿ ಹಾಕಿರುವಂಥದ್ದು ಮಲ್ಲಿಕಾರ್ಜುನ ಸ್ವಾಮಿ ಅಂತೇಳಿ ಒಂದು ಗಂಭೀರ ಆರೋಪ ಮಾಡಿದ್ರೆ ಏನ್ ದಾಖಲೆ ಇದೆ
ಸರ್? ನಾನು ಈ ಮೂಡ ಹಗರಣಕ್ಕೆ ಸಂಬಂಧಪಟ್ಟಾಗ ಏನು ಆರೋಪ ಮಾಡಿದ್ದೀನಿ ಅದು ಸ್ಪಷ್ಟವಾಗಿ ಹೇಳಿದ್ದೀನಿ. ಆ ಮೂಡ ಸ್ವತ್ತನ್ನು ತಮ್ಮ ಸ್ವತ್ತನ್ನು ಮಾಡ್ಕೊಳ್ಳೋಕ್ಕೋಸ್ಕರ ಆರೋಪಿಗಳು ಹಲವಾರು ಸುಳ್ಳು ದಾಖಲೆ ಸೃಷ್ಟಿ ಮಾಡ್ಕೊಂಡಿದ್ದಾರೆ ಅಂತೇಳಿ. ಸೊ ಅದಕ್ಕೆ ಪೂರಕವಾಗಿ ನನಗೊಂದು ಮಹತ್ವದ ದಾಖಲಾತಿ ಸಿಕ್ಕಿದೆ ನೋಡಿ. ದಿನಾಂಕ ಹದಿಮೂರು ಏಳು ತೊಂಬತ್ತೆಂಟರಲ್ಲಿ ಸೊ ದೇವರಾಜು ಅವರು ಮೂಡಾಗೇನು ಪತ್ರ ಬರ್ದಿದ್ದಾರೆ ಅಂತ ಪತ್ರ ಇದೆ ಸರ್. ಅಂದರೆ ಏನು ಬೋಸ ಕೈ ಬಿಡಲಾಗಿದೆ, ಅದಕ್ಕೆ ಸಂಬಂಧ ಬಂದರೆ ಹಿಂಬರಹ ಕೊಡಬೇಕಂತೇಳಿ. ಅದು ಇದ್ರಲ್ಲಿ ನೋಡಿ ಸಹಿ ನೋಡಿದಾಗ ಇದು ಮಲ್ಲಿಕಾರ್ಜುನ ಸ್ವಾಮಿ ಸರ್. ಇದು ಮಲ್ಲಿಕಾರ್ಜುನ ಸ್ವಾಮಿ ಸಹಿ ಅನ್ನೋದಕ್ಕೆ ನಿಮಗೆ ದಾಖಲಾತಿಯನ್ನು ತೋರಿಸ್ತೀನಿ. ಇದು ನೋಡಿ, ಇದು ಮಲ್ಲಿಕಾರ್ಜುನ ಸ್ವಾಮಿಯವರು ತನಿಖಾಧಿಕಾರಿ ಮುಂದೆ ಮಾಡಿರೋಂಥ ಸಹಿ. ಸೊ ಈ ಸಹಿ ಮತ್ತು ಈ ಪತ್ರ ಇರೋ ಸಹಿ ಎರಡು ಒಂದೇ. ತಾವಿಲ್ಲಿ ನೋಡ್ಬೋದು ಸರ್, ಈ ಸಹಿ ಈ ಸಹಿ ಎರಡು ಒಂದೇ.
ಹ್ಮ್ ಹ್ಮ್
ಅದೇ ರೀತಿ ದೇವರಾಜು ಅವರು ತನಿಖಾಧಿಕಾರಿ ಮುಂದೆ ಮಾಡಿರೋಂಥ ಸಹಿ ಇದು. ಸೊ ಈ ಸಹಿಗೂ ಆ ಸಹಿಗೂ ಹೋಲಿಕೆನೇ ಬರಲ್ಲ ಸರ್. ಅಂದರೆ ಇಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ, ದೇವರಾಜು ಅವರು ಅಲ್ಲ ಮಲ್ಲಿಕಾರ್ಜುನ ಸ್ವಾಮಿಯವರು ದೇವರಾಜ ಹೆಸರಲ್ಲಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿರೋಂಥದ್ದು, ಅಂದರೆ ತೊಂಬತ್ತೆಂಟರಲ್ಲೇ.
ಅಂದ್ರೆ ಅವಾಗಲೇ ತೊಂಬತ್ತೆಂಟರಲ್ಲಿ
ಸೊ ಇಷ್ಟೆಲ್ಲ ಸ್ಪಷ್ಟ ಸಾಕ್ಷ್ಯಗಳು ದಾಖಲೆಗಳು ಸಿಕ್ಕಿರೂ ಕೂಡ ಸಾಕ್ಷ್ಯಗಳ ಕೊರತೆ ಅಂತೇಳಿ ಸುಳ್ಳು ವರದಿ ಹಾಕಿರಂದರೆ ಇಲ್ಲ ಸ್ಪಷ್ಟ ಗೊತ್ತಾಗುತ್ತೆ, ಒಬ್ಬ I P S ಅಂತ ಅಧಿಕಾರಿಗಳು ತಮಗೆ ಸಾಮಾನ್ಯ ಜ್ಞಾನ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಅಂದರೆ ಆರೋಪಗಳ ರಕ್ಷಣೆ ಮಾಡೋಕ್ಕೋಸ್ಕರ ಇಲ್ಲ.
ಈ ಬಗ್ಗೆ ಪ್ರಶ್ನೆ ಮಾಡಿಲ್ಲ ಅಲ್ಲಿ.
ಇದ್ರ ಬಗ್ಗೆ ಈ ಪತ್ರ ಬಗ್ಗೆ ಒಂದೇ ಒಂದು ಉಲ್ಲೇಖ ಇಲ್ಲ ಸರ್ ವರದಿಲಿ. ಈ ಪತ್ರ ಬಗ್ಗೆ ಏನು ಹೇಳಿಲ್ಲ, ಇದನ್ನು ಪತ್ರ ಇದ್ದರೂ ಕೂಡ ಇದ್ರ ಬಗ್ಗೆ ಏನೂ ಹೇಳಿಲ್ಲ
ಅಲ್ಲ, ತಮ್ಮ ಪ್ರಕಾರ ದೇವರಾಜು ಅವರು ಕೊಟ್ಟಂತಹ ಅರ್ಜಿಗೆ ಮಲ್ಲಿಕಾರ್ಜುನ ಸ್ವಾಮಿ ಯಾಕೆ ಸಹಿ ಮಾಡಿರ್ಬೋದು?
ಸರ್. ನಾನು ಆರಂಭದಲ್ಲಿ ಹೇಳ್ತಾ ಇದ್ದೀನಿ, ಈ ಸೊತ್ತನ್ನು ಕಬಳಿಸೋ ಉದ್ದೇಶದಿಂದಲೇ ತೊಂಬತ್ತಾರನೇ ಇಸ್ವಿಯಿಂದ ಕೂಡ ಈ ಆರೋಪಿಗಳು ಎಲ್ಲ ಒಟ್ಟಿಗೆ ಸೇರಿಕೊಂಡು ಸಂಚು ರೂಪಿಸಿ ಮಾಡಿದ್ದಾರೆ ಅಂತೇಳಿ. ಸೊ ನಾನು ಈಗಾಗಲೇ ಹೇಳಿದೆ, ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಲಿ ಏನು ದೇವರಾಜು ಭೂಸ್ವಾಮಿ ಕೈಬಿಡಿ ಅಂತೇಳಿ ಅರ್ಜಿ ಕೊಟ್ಟಿದ್ದಾರೆ, ಆ ಅರ್ಜಿಯ ಮೇಲ್ಭಾಗದಲ್ಲಿ ಡಿ ಸಿ ಎಮ್ ಅಂತ ಉಲ್ಲೇಖ ಇದೆ. ಅಂದರೆ ಡಿ ಸಿ ಎಮ್ ಅಂದರೆ ಡೆಪ್ಟಿ ಚೀಫ್ ಮಿನಿಸ್ಟರ್ ಅಂತೇಳಿ. ಅದು ಆಗಿನ ಡಿ ಸಿ ಎಮ್ ಆಗಿದ್ದವರು ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು. ಹಾಗಾಗಿ ಅವರ ಪ್ರಭಾವಕ್ಕೊಳಗಾಗಿ ಅಧಿಕಾರಿಗಳು ಈ ಅರ್ಜಿನ ಪುರಸ್ಕರಿಸಬೇಕು ಅನ್ನೋ ಕಾರಣಕ್ಕೆ ಡಿ ಸಿ ಎಮ್ ಅಂತ ಬರೆದ್ರು.
ಅಂದ್ರೆ ಈಗ
ಅದಾದ ನಂತರ ಈ ಪತ್ರ ಬರ್ದಿರೋಂಥದ್ದು. ಸೊ ಈ ಪತ್ರದಲ್ಲಿ ಸಿದ್ದರಾಮಯ್ಯ ಬಾಂಬೆದ ಮಲ್ಲಿಕಾರ್ಜುನ ಸ್ವಾಮಿ ಸಹಿ ಮಾಡಿರೋಂಥದ್ದು.
ಅಂದ್ರೆ ಈಗ ಲೋಕಾಯುಕ್ತ ತನಿಖೆ ವೇಳೆಯಲ್ಲೂ ಸಹ ಆ ಜಮೀನನ್ನ ಖರೀದಿ ಮಾಡಿದಾಗ ಮಾತ್ರ ಇವರಿಬ್ಬರ ಪರಿಚಯ ಅನ್ನೋ ಒಂದು ರೀತಿ ಅಂತ ಉಲ್ಲೇಖ ಇದೆ ಅಂತ.
ಹೌದು ಸರ್, ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ಏನು ಖರೀದಿ ಮಾಡಿದ್ರು ಆ ಸಂದರ್ಭದಲ್ಲಷ್ಟೇ ಒಂದು ಎರಡು ಮೂರನೇ ಆರೋಪಿಗೆ ನಾಲ್ಕನೇ ಆರೋಪಿ ಪರಿಚಯ, ಅದಕ್ಕಿಂತ ಮುಂಚೆ ಆರೋಪಿಗಳು ಪರಿಚಯ ಇಲ್ಲ ಅಂತ ಬರೀತಾರೆ. ಆದರೆ ಇದೇ ಈ ದಾಖಲೆಗಳು ಏನು ಹೇಳುತ್ತೆ? ಹಾಗಾದರೆ ಅವ್ರ ಪರಿಚಯ ಇಲ್ಲ ಅಂತಂದರೆ ತೊಂಬತ್ತಾರನೇ ಇಸ್ವಿಲಿ ದೇವರಾಜ ಪತ್ರಿಕೆ ಡಿ ಸಿ ಎಮ್ ಯಾಕೆ ಬರೀತಾರೆ? ತೊಂಬತ್ತೆಂಟನೇ ಇಸ್ವಿಲಿ ದೇವರಾಜು ಹೆಸರಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಯಾಕೆ ಪತ್ರ ಬರೀತಾರೆ?
ಸೊ ಇದೆಲ್ಲ ನೋಡಿದಾಗ ಒಂದಕ್ಕೊಂದು ಪೂರಕವಾಗಿ ಸಾಕ್ಷ್ಯಗಳಿದೆ. ಅಂದರೆ ಕಾನೂನು ಹೇಳುತ್ತೆ, ಒಂದು ಆರೋಪನ ಸಾಬೀತುಪಡಿಸ್ಬೇಕಾದ್ರೆ ಸರಪಳಿಯ ರೂಪದಲ್ಲಿ ಒಂದಕ್ಕೊಂದು ಸೂಕ್ಷ ಸಾಕ್ಷ್ಯ ಇರಬೇಕು. ಸೊ ಈ ದಾಖಲೆ ಹಾಗೆ ಸ್ಪಷ್ಟ ಹೇಳುತ್ತೆ. ತೊಂಬತ್ತಾರನೇ ಇಸ್ವಿಲಿ ಡಿ ಸಿ ಎಮ್ ಅಂತ ಬರೀತಾರೆ, ತೊಂಬತ್ತೆಂಟನೇ ಇಸ್ವಿಲಿ ದೇವರಾಜ ಪತ್ರ ಬರೀತಾರೆ, ಅದೇ ಎರಡು ಸಾವಿರದ ನಾಲ್ಕನೇ ಇಸ್ವಿಲಿ ಇದೇ ಪ ಆ ಪತ್ರದಲ್ಲಿ ಜಮೀನನ್ನು ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡ್ತಾರೆ, ಅದೇ ಜಮೀನು ಎರಡು ಸಾವಿರದ ಹತ್ತರ ಪರಿವರ್ತನೆ ಹೆಸರು ಬರುತ್ತೆ. ಈಗ ಒಂದಕ್ಕೊಂದು ಪೂರಕವಾಗಿ ಎಲ್ಲ ಸಾಕ್ಷ್ಯಗಳು ಇರಬೇಕಾದ್ರೆ ಇವರು ಯಾವುದೇ ಸಾಕ್ಷ್ಯಗಳಿಲ್ಲ ಅಂತೇಳಿ ಪತ್ರ ವರದಿಯಲ್ಲಿ ಕೊಟ್ಟಿದ್ದಾರೆ.
ಈಗ ದೇವರಾಜು ಅರ್ಜಿಯಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಸಹಿಯನ್ನ ಪ್ರೂವ್ ಮಾಡೋದು ಹೆಂಗೆ?
ಸರ್, ಇಲ್ಲೇ ಸ್ಪಷ್ಟ ಮೇಲ್ನೋಟ ಕಂಡು ಬರ್ತಲ್ಲ ಅದು.
ಅಲ್ಲ, ಈಗ ಸೈಂಟಿಫಿಕ್ ಆಗಿ ಪ್ರೂವ್ ಮಾಡೋಕ್ಕಲ್ಲ.
ಅಲ್ಲ, ಮೇಲ್ನೋಟ ಕಂಡು ಬರ್ತದೆ.
ಹಾ
ಅದು ಅವಶ್ಯಕತೆ ಬಿದ್ದರೆ ವಿಧಿವಿಜ್ಞಾನ ಪರ ಕಳಿಸಿದ್ರೆ ಯಾರು ಸಹಿ ಬರ್ದೇ ಬರ್ತದೆ.
ಹ್ಮ್
ತನಿಖಾಧಿಕಾರಿ, ನಾನು ಅದನ್ನೇ ಹೇಳ್ತೀನಿ, ತನಿಖಾಧಿಕಾರಿ ಈಗ ನೋಡಿ ಅದೇ ಹೇಳಿದ್ನಲ್ಲ, ಇದು ಕೈಲಿ ಬರವಣಿಗೆಲಿದೆ. ಈ ಬರವಣಿಗೆ ಯಾರ್ದಂತ ತನಿಖಾಧಿಕಾರಿ ವಿಚಾರಣೆ ಮಾಡಬೇಕಿತ್ತಲ್ಲ. ಸೊ ಇದು ನೀವು ಯಾಕೆ ಸೈನ್ ಮಾಡಿದ್ರ, ದೇವರಾಜ್ ಯಾಕೆ ಸೈನ್ ಮಾಡೋದು ಕೇಳಬೇಕಿತ್ತಲ್ಲ, ಯಾಕೆ ಕೇಳಿಲ್ಲ
ಈಗ ತನಿಖಾಧಿಕಾರಿ ಮಾಡಿಲ್ಲ, ಮುಂದೆ ಏನು ಮತ್ತೆ ಇದ್ರ ಬಗ್ಗೆ ಅಂತ ಕ್ರಮ?
ಸರ್? ಈ ವಿಚಾರನ ನಾನು ಕೋರ್ಟ್ ಗಮನಕ್ಕೆ ತರ್ತೀನಿ ಸರ್. ಕೋರ್ಟ್ ಗಮನಕ್ಕೆ ತಂದು ಅರ್ಜಿನ ಏನು ವರದಿ ಸಲ್ಲಿಸಿದ್ರೆ ಆ ವರದಿನ ತಿರಸ್ಕಾರ ಮಾಡೋದಕ್ಕೆ ಮತ್ತು ನನ್ನ ಅರ್ಜಿನ ಪುರಸ್ಕಾರ ಮಾಡೋದಕ್ಕೆ ನಾನು ಮನವಿಯನ್ನು ಮಾಡ್ಕೊಳ್ತೀನಿ. ಸೊ ಮಾನ್ಯ ನ್ಯಾಯಾಲಯ ಇವೆಲ್ಲ ಗಮನಿಸಿ ಅವ್ರ ಅರ್ಜಿನ ತಿರಸ್ಕಾರ ಮಾಡಿ, ಏನು ಲೋಕಾಯುಕ್ತ ವರದಿನ ತಿರಸ್ಕಾರ ಮಾಡಿ, ಏನು ಆರೋಪಗಳು ಆರೋಪ ಸಾಬೀತು ಮಾಡೋಕ್ಕೆ ನನಗೆ ಬೇಕಾದಂಥ ಅವಕಾಶಗಳನ್ನು ನ್ಯಾಯಾಲಯ ಮಾಡಿಕೊಡ್ತಾರೆ.
ಇದು.